ಡಿಸ್ಕಸ್ ಆಗಿದೆ ಬಿಡಿ.
ಡಿಸ್ಕಸ್ ಮಾಡ್ತೀನಿ, ಮತ್ತೆ ಹೇಳ್ತೀನಿ.
ಹಾಂ, ಏ ಬೇಡ,
ಇರಲಿ, ಪರವಾಗಿಲ್ಲ, ಹೇಳಿ, ಬೇಡವಾ?
ಮತ್ತೆ ಅಫಿಷಿಯಲ್, ಹಾಂ, ಗೂಗಲ್ ಫಾರ್ಮ್ಸ್ ಆಲ್ಸೋ ಕಾರ್ಪೊರೇಟರ್ಗಳು ಮತ್ತು NGOಗಳು, NCC, NSS ಮಕ್ಕಳು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಎಲ್ಲರೂ ಸಹ ಭಾಗವಹಿಸ್ತಾ ಇದ್ದಾರೆ.
ಸಪ್ರೇಟಾಗಿ ಬೈಟ್ ತೊಗೊಳ್ಳೋಣ.
ಇದ್ರ ಬಗ್ಗೆ ಮಾಹಿತಿ ಕೊಡಲು ಇನ್ನೂ ಸ್ವಲ್ಪ ನಮ್ಮ ಮೇಯರ್ ಅವರಿದ್ದಾರೆ.
ನಾಳೆ ನಾವು ಹಮ್ಮಿಕೊಂಡಿರೋದು ಕತಾರಲ್ಲಿ ಒಂದು ಖಾಲಿ ಬಾಟಲ್ಸ್, ಅವರು ಇದು ಫ್ರೆಶ್ ಬಾಟಲಲ್ಲಿ ಮಾಡಿದ್ದಾರೆ ವೇಸ್ಟೇಜಿಂದ ಕತಾರ್ ಅಂತ ಎಸ್ಪೆಷಲಿ. ಈಗ ನಮ್ಮ ತುಮಕೂರಿನಲ್ಲಿ ಮೇಡಮ್ಮು ಒಂದು ಕನ್ನಡದಲ್ಲಿ ಮಾಡಬೇಕು ಅಂತ ನಾವು ಹೇಳಿದಾಗ, ಆಯಿತು ಮೇಡಮ್ ಪರ್ಮಿಷನ್ ತಗೋತೀನಿ ಅಂತ ಹೇಳಿದ್ರು. ಪರ್ಮಿಷನ್ ತೊಗೊಂಡಿದ್ರೆ ಕನ್ನಡದಲ್ಲಿ ನಾವು ತುಮಕೂರು ಅಂತ ಸುಮಾರು 50,000 ಬಾಟಲ್ಗಳಲ್ಲಿ, ವಾಟರ್ ಬಾಟ್ಲ್ಗಳಲ್ಲಿ ಯೂಸ್ ಮಾಡ್ಕೊಂಡಂಥ ವಾಟರ್ ಬಾಟ್ಲ್ಗಳಲ್ಲಿ ತುಮಕೂರು ಅನ್ನೋದನ್ನು ಮಾಡ್ತಾಯಿದ್ದೀವಿ. ಏನು ಮಹಾತ್ಮ ಗಾಂಧಿ ಮಾಡ್ತಾಯಿದ್ದೀವಿ. 29ನೇ ತಾರೀಕಿದೆ. 29ಕ್ಕೆ ಅದು ನಮ್ಮ CM ಅವರು ಬರ್ತಿದ್ದಾರೆ, ಅವ್ರ ಕೈಯಿಂದ ಉದ್ಘಾಟನೆ ಆಗುತ್ತೆ. ಒಳ್ಳೊಳ್ಳೆ ಕಾರ್ಯ.